ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಬೇರೆ ಬೇರೆ ಕಾರಣಕ್ಕಾಗಿ ಸಂಸದ ತೇಜಸ್ವಿ ಸೂರ್ಯ ಮೇಲೆ ಸಿಟ್ಟು ಬಂದಿದೆ. ಮುಖ್ಯಮಂತ್ರಿಗಳು ಎಲ್ಲರನ್ನೂ ಬೈತಾ ತೇಜಸ್ವಿ ಸೂರ್ಯನೂ ಬೈದಿತ್ತು, ಅಮಾವಾಸ್ಯೆ ಅಂತ. ಅವರು ಶೋಭಾ ಕರಂದ್ಲಾಜೆ ಅವರನ್ನು ಬೈದರು, ತೇಜಸ್ವಿ ಸೂರ್ಯ ಅವರನ್ನು ಬೈದರು, ಕುಮಾರಸ್ವಾಮಿ ಅವ್ರನ್ನೂ ಬೈದರು. ಇದು ಏನೋ ಕೇಂದ್ರದಿಂದ ಫಂಡ್ ಬರ್ತಿಲ್ಲ, ಫಂಡ್ ತರ್ತಿಲ್ಲ ಅಂತ. PC ಮೋಹನ್ರನ್ನು ಬೈದರು, ನಮ್ಮ ಹಣಕಾಸು ಸಚಿವರನ್ನು ಬೈದರು, ನಿರ್ಮಲಾ ಸೀತಾರಾಮನ್ ಅವ್ರನ್ನ. ಅಮಾವಾಸ್ಯೆ ಅಂತ ತೇಜಸ್ವಿ ಸೂರ್ಯಗಂದರು. DK Shivakumar ಅವರು ತೇಜಸ್ವಿ ಸೂರ್ಯ ಹೆಸರು ತಗೊಳ್ಳಿಲ್ಲ, ಖಾಲಿ ಡಬ್ಬಿ ಅಂದರು. ಖಾಲಿ ಡಬ್ಬಿ, ಬೆಂಗಳೂರಿಗೆ 1 ರೂಪಾಯಿ ಫಂಡ್ ತಂದಿದ್ರು ಹೇಳಿ, ನೀವು ಕೊಟ್ಟಿರೋ ಶಿಕ್ಷೆ ತಗತೀನಿ ಅಂತ DK Shivakumar ಅವ್ರದ್ದು ಸವಾಲು. ಎರಡಕ್ಕೂ ತೇಜಸ್ವಿ ಸೂರ್ಯ ಉತ್ತರ ಕೇಳಿಸ್ಕೊಳ್ಳಿ ಒಮ್ಮೆ.
ಅವ್ರು ಯಾರೋ ಒಬ್ಬ ಸೌತ್ನಲ್ಲಿ MP ಯಾರು, ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ ಇಲ್ಲಿ ಮಂತ್ರಿ ಇದ್ದಾರೆ, ಈ ಅಮ್ಮ ಯಾರವರು, ಶೋಭಾ ಕರಂದ್ಲಾಜೆ, ಒಂದು ದಿನ ಬಾಯಿ ಬಿಡ್ಲಿಲ್ಲ. ಕುಮಾರಸ್ವಾಮಿ ಮಂತ್ರಿ ಒಂದು ದಿನ ಬಾಯಿ ಬಿಡ್ಲಿಲ್ಲ. ಕರ್ನಾಟಕಕ್ಕೆ ಕೊಡಬೇಕಾಗಿರೋ ದುಡ್ಡು ಕೊಡ್ರಿ ಅಂತ ಹೇಳಲಿಲ್ಲ. ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ ಮತ್ತೆ?
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರುವ ಸ್ಥಾನಕ್ಕೆ ಶೋಭೆ ತರದಲೇ ಇರುವಂತಹ ಕೆಲವು ವೈಯಕ್ತಿಕ ಟೀಕೆಗಳನ್ನು ಮಾಡ್ತಾ ಇರ್ತಾರೆ. ಅಮಾವಾಸ್ಯೆಗೂ ಹುಣ್ಣಿಮೆಗೂ ವ್ಯತ್ಯಾಸನೇ ಗೊತ್ತಿಲ್ವೇನೋ ಅವರಿಗೆ, ಹೊರಗಡೆ ಹೋಗೋರು ನೋಡೇ ಇಲ್ವೇನೋ ಅಂತ ಎಷ್ಟೋ ಸತಿ ಭಾಸ ಆಗುತ್ತೆ. ಅಮಾವಾಸ್ಯೆ ದಿವಸನೂ ಸೂರ್ಯ ಇರ್ತಾನೆ, ಹುಣ್ಣಿಮೆ ದಿನನೂ ಸೂರ್ಯ ಇರ್ತಾನೆ. ವರ್ಷದ 365 ದಿನ ಕೂಡ ಪ್ರಕಾಶ ಮಾಡೋದು ಯಾವುದು ಅಂತಂದ್ರೆ ಸೂರ್ಯನೇ. ಅಮಾವಾಸ್ಯೆ ದಿವಸ ಇಲ್ದಲೇ ಇರೋದು ಚಂದ್ರ ಸಿದ್ದರಾಮಯ್ಯನವರೇ. ನಾನು ವೈಯಕ್ತಿಕ ಟೀಕೆ ಅವ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ನಾನು ಮಾಡೋದಿಲ್ಲ, ನನ್ನ ರಾಜಕಾರಣದ ಸಂಸ್ಕಾರ ಅದಲ್ಲ ಅಂತ.
ಸುಮಾರು 40 ಕಿಲೋಮೀಟರ್ ಟನೆಲ್, ಅದಕ್ಕೆ ಟೀಕೆ. ಯಾರೊಬ್ಬ MP, ನಾನು ಹೆಸರು ಹೇಳಕ್ ಹೋಗುದಿಲ್ಲ ನಾನು. ಬರೀ ಖಾಲಿ ಡಬ್ಬ, ಬರೀ ನಾಯ್ಸ್, ಬರೀ ಟ್ವೀಟ್ ಮಾಡೋದು ಇದೇ ಆಗೋಯ್ತು. 1 ರೂಪಾಯಿ ಒಬ್ಬ MP, Bengaluru ನಗರದಲ್ಲಿ 5 ಜನ ಎಂಪಿಗಳು ಗೆಲ್ಲಿಸಿದ್ದೀರಿ. ನಿರ್ಮಲಾ ಸೀತಾರಾಮನ್ ಕೇಂದ್ರದ ಮಂತ್ರಿ, 10 ರೂಪಾಯಿ ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಇಲ್ಲೇ ನೀವು ಏನ್ ಕೊಡ್ತೀರೋ ಶಿಕ್ಷೆಗೆ ನಾನು ಒಳಗಾಗ್ತೀನಿ.
ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚಿ ಕಸ ಎತ್ತಿಸಿ ಮೋದಿ ಅವರಿಗೆ ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ಫಸ್ಟ್ ಬೆಂಗಳೂರಿನಲ್ಲಿ ಗುಂಡಿ ಇಲ್ದಲೇ ಇರುವಂಥ 1 ಕಿಲೋಮೀಟರ್ ರಸ್ತೆ ಕೊಡಿ, ಕಸ ಇಲ್ದಲೇ ಇರುವಂಥ ಒಡೆದೋಗಿರೋ ಫುಟ್ಪಾತ್ ಇಲ್ದಲೇ ಇರುವಂಥ ಅರ್ಧ ಕಿಲೋಮೀಟರ್ ಫುಟ್ಪಾತ್ ಬೆಂಗಳೂರಿಗೆ ಕೊಡಿ. ನಿಮ್ಮ IT ಮಿನಿಸ್ಟ್ರಿಗೆ RSS ban ಇನ್ನೊಂದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರು ಬಿಟ್ಟು ಕರ್ನಾಟಕಕ್ಕೆ ಹೊಸ IT ಇನ್ವೆಸ್ಟ್ಮೆಂಟ್ಗಳನ್ನು ತೆಗೆದುಕೊಂಡು ಬರೋದಕ್ಕೆ ಅವರಿಗೆ ಡೈರೆಕ್ಷನ್ ಕೊಡಿ. ನಿಮ್ಮ ಗೃಹ ಮಂತ್ರಿಗಳಿಗೆ ಹೇಳಿ ಇನ್ನಾದರೂ ಬೆಟ್ಟಿಂಗ್ ಗಿಟ್ಟಿಂಗಿಂದ ಸ್ವಲ್ಪ ಫ್ರೀ ಮಾಡಿಕೊಂಡು ಈ ಇನ್ಮುಂದೆ ಈ ಆಡಳಿತ ಕೊಡೋದ್ರ ಕಡೆಗೆ ಯೋಚನೆ ಮಾಡಿ, ಲಾ ಅಂಡ್ ಆರ್ಡರ್ ಬಗ್ಗೆ ಅಂತ ಅವರಿಗೆ ಗಮನ ಕೊಡಿ.
ಇದು ಐದನೇ ಪ್ರಶ್ನೆಗೆ ಆರನೇ ಉತ್ತರ ಬರ್ದಂಗೆ ಆಯ್ತು, ಮಾರ್ಕ್ಸ್ ಬರೋದಿಲ್ಲ. DK Shivakumar ಅವರ ಸವಾಲು ನೇರವಾಗಿತ್ತು. ಕೇಂದ್ರ ಸರ್ಕಾರದಿಂದ ಬೆಂಗಳೂರಿನ ಅಭಿವೃದ್ಧಿಗೆ 10 ರೂಪಾಯಿ ಬಂದಿದ್ರೆ ತೋರಿಸಿ, ನೀವು ಕೊಟ್ಟಿರೋ ಶಿಕ್ಷೆ ತಗೊಳ್ತೀನಿ ಅಂದರು DK Shivakumar ಅವರು. ನೇರ ನೇರ ಸವಾಲದು. ಆ ಸವಾಲನ್ನು BJP MPಗಳು ಅಕ್ಸೆಪ್ಟ್ ಮಾಡ್ಕೋಬೇಕು. ಇಲ್ಲಪ್ಪ ಕೊಡೋಕ್ಕಾಗಿಲ್ಲ ನಮಗೆ, ಅದನ್ನಾರು ಒಪ್ಕೋಬೇಕು. ಬೆಂಗಳೂರು ಅಭಿವೃದ್ಧಿಗೆ 10 ರೂಪಾಯಿನೂ ಕೊಡೋಕ್ಕಾಗಿಲ್ಲ ನಮಗೆ, ಅದನ್ನಾರು ಒಪ್ಕೋಬೇಕು. DK Shivakumar ಅವರ ಸವಾಲು ಬಹಳ ನೇರವಾಗಿದೆ. ಅಕ್ಸೆಪ್ಟ್ it ಐಸೆ. ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.